ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಕನ್ಯಾ ರಾಶಿಯ ಮಾರ್ಚ್ ತಿಂಗಳ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಎರಡು ಸಾವಿರದ ಹತ್ತೊಂಬತ್ತರ ಫಲಗೋಚಾರಗಳು, ಈ ಮಾಸದಲ್ಲಿ ನಡೆಯುವಂತಹ ಗೋಚಾರಗಳು. ಕನ್ಯಾ ರಾಶಿಯವರಿಗೆ ಗ್ರಹಗಳು ಅನುಕೂಲವಾಗಿರುವುದರಿಂದ ನಿಮ್ಮ ಮಾತಿಗೆ ಎದುರು ಅನ್ನುವುದೇ ಇರುವುದಿಲ್ಲ. ಆದಾಯ ಚೆನ್ನಾಗಿರುತ್ತದೆ. ಆಸ್ತಿಯನ್ನು ವೃದ್ಧಿ ಮಾಡುತ್ತೀರಿ. ವಾಹನ ಸೌಖ್ಯ ಇರುತ್ತದೆ. ತುಂಬ ದಿನಗಳಿಂದ ನಿಂತು ಹೋಗಿರುವ ಕೆಲಸಗಳು ಪೂರ್ತಿ ಮಾಡುತ್ತೀರಿ. ನೂತನ ಕಾರ್ಯಗಳನ್ನು ಪ್ರಾರಂಭ ಮಾಡುತ್ತೀರಿ. ಪುಣ್ಯಕ್ಷೇತ್ರ ದರ್ಶನವನ್ನು ಪಡೆಯುತ್ತೀರಿ. ಕುಟುಂಬದ ಸದಸ್ಯರ ಜೊತೆ ಸಂತೋಷದಿಂದ ಸಮಯವನ್ನು ಕಳೆಯುತ್ತೀರಿ. ಉದ್ಯೋಗದಲ್ಲಿರುವವರಿಗೆ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ನಿರುದ್ಯೋಗಿಗಳಿಗೆ ಇಂದು ಶುಭ ಸುದ್ದಿ ಕೇಳುತ್ತೀರಿ. ರಾಜಕೀಯ ಕ್ಷೇತ್ರದಲ್ಲಿರುವವರಿಗೆ ಅನುಕೂಲವಾದ ಸಮಯವಾಗಿದೆ. ತಾಳ್ಮೆಯಿಂದ ಸಹನೆಯಿಂದ ಇದ್ದರೆ ಸಮಯವು ಅನುಕೂಲವಾಗಿರುತ್ತದೆ. ಹೊಸ ಹೊಸ ಅವಕಾಶಗಳು ಹುಡುಕುತ್ತಾ ಬರುತ್ತದೆ. ಭೂ ಹಾಗೂ ಗೃಹಕ್ಕೆ ಸಂಬಂಧಿಸಿದ ವ್ಯವಹಾರಗಳು ಮಾಡುತ್ತಿರುವವರು ಜಾಗೃತೆಯಿಂದ ಇದ್ದರೆ ಒಳ್ಳೆಯದು. ಋಣಬಾಧೆ ದೂರವಾಗುತ್ತದೆ. ಸ್ತ್ರೀಯರಿಗೆ ಲಾಭದಾಯಕ. ಸಹೋದರ ಹಾಗೂ ಸಹೋದರಿಯರ ಮಧ್ಯೆ ಇರುವ ಮನಸ್ತಾಪಗಳು ದೂರವಾಗುತ್ತದೆ. ಶತ್ರುಗಳನ್ನೆಲ್ಲ ಮಿತ್ರರಾಗುತ್ತಾರೆ. ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡುತ್ತೀರಿ. ಕಳೆದುಕೊಂಡ ವಸ್ತುಗಳು ಮತ್ತೆ ಪಡೆಯುತ್ತೀರಿ. ವಿದ್ಯಾರ್ಥಿಗಳಿಗೆ ಸಮಯ ಅನುಕೂಲವಾಗಿರುತ್ತದೆ. ಸ್ನೇಹಿತರ ಜೊತೆ ಸಂತೋಷದಿಂದ ಸಮಯವನ್ನು ಕಳೆಯುತ್ತೀರಿ. ವ್ಯಾಪಾರ ಅಭಿವೃದ್ಧಿಯಾಗುತ್ತದೆ. ಸಾಮಾಜಿಕವಾಗಿ ಉನ್ನತ ಸ್ಥಿತಿಯನ್ನು ತಲುಪುತ್ತೀರಿ. ಶುಭ ಸುದ್ದಿ ಕೇಳುತ್ತೀರಿ ಹನ್ನೊಂದು, ಹದಿನಾಲ್ಕು, ಹದಿನೈದರ ದಿನದಂದು. ಮತ್ತು ಸಂತಾನದಿಂದ ಸಂತೋಷ ವಿಷಯವನ್ನು ಕೇಳುತ್ತೀರಿ. ದಂಪತಿಗಳು ಸುಖ ಜೀವನವನ್ನು ನಡೆಸುತ್ತೀರಿ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು ಬಂದರೂ ಸರಳವಾಗಿ ಪರಿಹರಿಸುತ್ತೀರಿ. ನಿಮ್ಮ ಕೆಲಸಗಳು ನಿರ್ಗಮನವಾಗಿ ಸಾಗುತ್ತದೆ. ಆತ್ಮೀಯರನ್ನು ಭೇಟಿಯಾಗುತ್ತೀರಿ. ಆರೋಗ್ಯವು ಚೆನ್ನಾಗಿರುತ್ತದೆ. ಮತ್ತು ಸೋಮವಾರ ದಿನದಂದು ಶಿವನಿಗೆ ಅಭಿಷೇಕವನ್ನು ಮಾಡಿಸಿದರೆ ಒಳ್ಳೆಯದು. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಿದರೆ ಒಳ್ಳೆಯದು. ಹಾಗೂ ರಾಹು ಶಾಂತಿ ಜಪವನ್ನು ಮಾಡಿದರೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.